ಹುಷಾರಾಗಿ ಎಲ್ಲ ತರಕಾರಿ, ಹಣ್ಣು ಏನು ಬಳಸಬೇಕಾದ್ರೂ ನೋಡಿ ಜೋಪಾನವಾಗಿ ಬಳಸಿ ಅಂತ ನಾನು ಈ ವಿಡಿಯೋ ಮಾಡಿದ್ದು. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ನಾನು, ನನ್ನ ಮಗಳು, ನನ್ನ ಮೊಮ್ಮಗಳು, ನನ್ನ ಮೊಮ್ಮಗ ಕೃಷ್ಣ, ವಾಗ್ಮಿ ಎಲ್ಲರೂ ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಬನ್ನಿ, ನನ್ನ ಜೊತೇಲಿ ಬನ್ನಿ. ಅಲ್ಲಿ ಏನು ಎತ್ತ ಅಂತ ನಾನು ಹೇಳ್ತೀನಿ. ಒಂದು ವಿಶೇಷ ಇದೆ ಅಲ್ಲಿ. ಎಲ್ಲರೂ ಹುಷಾರಾಗಿರಬೇಕು. ಅದೇನು ಅಂತ ಮುಂದೆ ವೀಡಿಯೋದಲ್ಲಿ ನೋಡಿ ನಿಮಗೆ ಗೊತ್ತಾಗತ್ತೆ.
ಅಲ್ಲ, ಇವಾಗ ರೈಟ್ ಸೈಡ್ ಇದೆಯಲ್ಲ ಇದು, ನಿನಗೆ ರೈಟ್ ಇದೆಯಲ್ಲ ಕಾರ್ಡ್.
ಬಾಯ್ ಮಾಡು.
ಜೇಬು ಜೇಬ್ ಈ ಕಡೆಗೆ ಬಂದ್ರೆ ಇದು ಈ ಕಡೆಗೆ ಬರುತ್ತೆ. ಎಲ್ಲ ರೈಟ್ ಸೈಡಿಗೆ ತೋರಿಸಿದ್ದಾರೆ. ಪಂಚೆ ಓಪನ್ ಮಾಡಿದ್ರೆ ಈ ಥರ ಆಗಿದೆ. ಉಲ್ಟಾ ಉಲ್ಟಾ ಅಂದ್ರೆ
ನಾಳೆ 9:30ಗೆ ರೆಡಿ ಆಗಿರು. ಅದೇನು ನರ್ಸಿಂಗ್ ಹೋಮ್ ಮಾಡ್ಬಿಡ್ತಾನಂತಲ್ಲ.
ನೋಡಿ, ಒಂದು ಫಂಕ್ಷನಿಗೆ ಬಂದಿದ್ದೆ. ಎಲೆ ಅಡಿಕೆ ಹಾಕ್ಕೊಳ್ಳೋಣ ಅಂತ ತೆಗೆದ್ರೆ ನೋಡಿ, ಎಲೆಯಲ್ಲಿ ಹುಳ ನೋಡಿ, ತೋರಿಸ್ತೀನಿ. ಫಂಕ್ಷನಲ್ಲಿ ಎಲೆ ಅಡಿಕೆ ಹಾಕ್ಕೊಳ್ತಾ ಇದ್ವು. ನೋಡಿ, ಇವಾಗ ಮಳೆಗಾಲ ಅಲ್ವಾ, ಎಲೆಯಲ್ಲಿ ಹುಳ ನೋಡಿ, ಹುಳ ನೋಡಿ.
ನಾನು ಸುಮ್ಮನೆ ಇದ್ದೆ, ನಾನು
ನೋಡಿ.
ಅಲ್ಲ, ಈಗಲೇ ಮೂವ್ ಮಾಡ್ತಿರೋದು ಅದು. ಏನೇ ಈಗಲೇ ಮೂವ್ ಮಾಡ್ತಿರೋದು. ನಾನು ತೆಗೆದಾಕ್ದಾಗ ಸುಮ್ಮನೆ ಏನೋ.
ಈಗ ಹಾಕಿದಾಗ ಎಲೆಯಲ್ಲಿ ಇತ್ತು, ನಮ್ಗೆ ಗೊತ್ತಿಲ್ಲ, ಏನೋ ಹಿಂಗೆ ಅಂದ್ಕೊಂಡ್ವು. ನೋಡಿ ನೋಡಿ, ಸುಮ್ಮನೆ ಹೀಗಿತ್ತು. ಅವ್ರು ಯಾರೋ ಏನೋ ಕಸ ಅಂದ್ಕೊಂಡ್ರು. ಆಮೇಲೆ ನೋಡಿದ್ರೆ ನೋಡಿ ಹುಳ. ನಿಜವಾಗ್ಲೂ ಹುಳ ಓಡಾಡುತ್ತೆ ನೋಡಿ ಇವಾಗ. ಸುಮ್ಮನೆ ಸುಮ್ಮನೆ ಮುಟ್ಬೇಡ, ಓಡಾಡುತ್ತೆ ಇವಾಗ. ಹುಷಾರಾಗಿ ಎಲ್ಲ ತರಕಾರಿ, ಹಣ್ಣು ಏನು ಬಳಸಬೇಕಾದ್ರೂ ನೋಡಿ ಜೋಪಾನವಾಗಿ ಬಳಸಿ ಅಂತ ನಾನು ಈ ವಿಡಿಯೋ ಮಾಡಿದ್ದು. ನೋಡಿ, ಬೇಕಾನು? ಹಾಂ ಹಾಂ, ನೋಡಿ. ಈ ಮಳೆಗಾಲದಲ್ಲಿ ಈ ಥರ ಹುಳಗಳು ಸಾಮಾನ್ಯವಾಗಿ ಎಲ್ಲ ಎಲೆ ಮೇಲೆ, ಗಿಡದ ಮೇಲೆ ಇರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ನೋಡಿ, ಏನೇ ಒಂದು ಹಣ್ಣು, ತರಕಾರಿ ಏನೇ ತಂದರೂ ಮನೆಗೆ ಕ್ಲೀನಾಗಿ ನೋಡಿಕೊಂಡು, ಅದ್ರ ಹಿಂದೆ ಮುಂದೆ ಎಲ್ಲ ನೋಡಿಕೊಂಡು. ಈ ಹಾಗಲಕಾಯಿ, ಹೀರೆಕಾಯಿಲಂತೂ ಸೈಡಲ್ಲೆಲ್ಲ ಇರುತ್ತೆ. ದಯವಿಟ್ಟು ಒಂದ್ಸರಿ ಕ್ಲೀನಾಗಿ ನೋಡಿ, ಒಂದು ಸ್ವಲ್ಪ ಬಿಸಿನೀರಲ್ಲಿ ತೊಳೆದು ಮಾಡಿ ಅಡುಗೆ ಮಾಡಿ. ನೋಡಿ, ಇದು ವೀಳ್ಯದೆಲೆಲೇ ಹೀಗಿತ್ತು. ಅಕಸ್ಮಾತ್ ಗೊತ್ತಿಲ್ಲದೆ ಏನಾದರೂ ಒಬ್ರೊಬ್ರು ಒರೆಸ್ಕೊಂಡು ತಿಂತಾರೆ, ತುಂಬ ಜನ ಒರೆಸ್ಕೊಂಡು ತಿಂತಾರೆ. ಒರೆಸ್ಕೊಂಡು ತಿಂದೇ ಇದ್ದೋರು ಅಲ್ವಾ, ಇದರಿಂದ ಏನೇನು ರೋಗ ಬರುತ್ತೆ, ಕಾಯಿಲೆ ಬರುತ್ತೆ. ಹಾಗಾಗಿ ಇದೊಂದು ವೀಡಿಯೋ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಕ್ಲೀನಾಗಿ ಒರೆಸ್ಕೊಂಡು ತೊಳ್ಕೊಂಡು ನೀಟಾಗಿ ಉಪಯೋಗಿಸಿ. ತರಕಾರಿ ಆಗಲಿ, ಹಣ್ಣಾಗಲಿ, ಏನೇ ಸೊಪ್ಪಾಗಲಿ.
ಅಂತ ಅಂತ ಹೇಳೋದಕ್ಕೆ ಈ ವಿಡಿಯೋ ಮಾಡಿದೆ. ಇಷ್ಟೊತ್ತು ಈ ವಿಡಿಯೋ ಮಾಡಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.